ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇವತ್ತು ಯಾವುದರ ಬಗ್ಗೆ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ನಿಮ್ಗೆ ಆಲ್ರೆಡಿ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ ಅಂತ ಅಂದ್ಕೊತೀನಿ. ನಾನು ಚಾನೆಲ್ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಆಗಸ್ಟ್ ಎಂಟನೇ ತಾರೀಕು. ಇಲ್ಲಿಗೆ ಸುಮಾರು ಒಂದು ಐದು ತಿಂಗಳು ಕಂಪ್ಲೀಟ್ ಆಗ್ತಾಯಿದೆ. ನನಗೆ ಲಾಸ್ಟ್ ಡಿಸೆಂಬರ್ನಲ್ಲೇ ಹಾಫ್ ಮೋನೋಗೆ ಅಪ್ಲೈ ಮಾಡೋದಕ್ಕೆ ನನಗೆ ಅಪ್ಲೈ ಅಂತ ಬಂದಿತ್ತು. ಅಪ್ಲೈ ಮಾಡಿದ್ದು ಕೂಡ ರಿಜೆಕ್ಟ್ ಆಯಿತು. ಯಾಕೆ ಅಂತಂದರೆ ನಾನು ಮಾಡಿದ ಒಂದು ತಪ್ಪಿನಿಂದ. ಆ ತಪ್ಪು ಏನು, ಆ ತಪ್ಪನ್ನು ನೀವು ಕೂಡ ಮಾಡಿದರೆ ಇವಾಗಲೇ ಸರಿ ಮಾಡಿಕೊಳ್ಳಿ. ಹಾಗೆ ಮೋನೋ ಮಾಡೋದಕ್ಕೆ ಮೋನೋಗೆ ಅಪ್ಲೈ ಮಾಡೋದಕ್ಕೂ ಮುಂಚೆ ಏನೆಲ್ಲ ಸ್ಟೆಪ್ಸನ್ನು ನೀವು ತಗೋಬೇಕಾಗುತ್ತೆ ಅಂಥೇಳಿ ತಿಳಿಸೋದಕ್ಕೆ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಇಲ್ಲಿವರೆಗೂ ಒಂದು ಐದು ತಿಂಗಳು ಆಗ್ತಾ ಬಂತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ. ಸುಮಾರು ಒಂದು ಮೂರುವರೆ ನಾಲ್ಕು ತಿಂಗಳು ನಾನು ಯಾವುದೇ ರೀತಿಯ ರೀಯೂಸ್ಡ್ ಕಂಟೆಂಟ್ ಅಂದರೆ ಬೇರೆಯವರ ವೀಡಿಯೋಗಳನ್ನು ನನ್ನ ಚಾನಲಲ್ಲಿ ಯಾವುದನ್ನು ಹಾಕಿರಲಿಲ್ಲ. ಡಿಸೆಂಬರ್ ಮಂತಲ್ಲಿ ನಾನು ಕೆಲವೊಂದು ವೀಡಿಯೋಸನ್ನು, ಅದು ಶಾರ್ಟ್ಸ್ ವೀಡಿಯೋಸನ್ನು ಮಾತ್ರ ಇನ್ಸ್ಟಾದಿಂದ ತೆಗೆದು ಹಾಕಿದ್ದೆ. ಅದು ಯಾವ ರೀಸನ್ಗೋಸ್ಕರ ಹಾಕಿದ್ದೆ ಅಂತಂದರೆ, ನಮ್ಮದು ಮನೆ ಸ್ವಲ್ಪ ನಾವು ರಿನೋವೇಷನ್ ಮಾಡ್ತಾಯಿದ್ವಿ. ಹಾಗಾಗಿ ನನಗೆ ಅಡುಗೆ ವೀಡಿಯೋ ಮತ್ತು ಯಾವುದೇ ರೀತಿಯ ವೀಡಿಯೋಗಳನ್ನ ಮಾಡೋಕ್ಕಾಗ್ತಾ ಇರಲಿಲ್ಲ. ನನ್ನ ಚಾನಲ್ ಬಂದು ಮೇಯ್ನ್ ಇರುವಂಥದ್ದು ಡೈಲಿ ವ್ಲಾಗು, ಅಡುಗೆ, ಇದ್ರ ಬಗ್ಗೆನೇ ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ನನಗೆ ರಿನೋವೇಷನ್ ಮಾಡೋ ಟೈಮಲ್ಲಿ ಮನೇಲಿ ಅಡುಗೆ ಮಾಡೋಕ್ಕಾಗ್ತಾ ಇರಲಿಲ್ಲ. ಅವಾಗ ಏನು ಮಾಡಿದೆ, ಪ್ರತಿ ನಾನು ಪ್ರತಿ ದಿವಸ ಲೈವ್ಗಳಿಗೆ ಬೇರೆಯವರು ಮಾಡುವಂಥ ಲೈವ್ಗಳಿಗೆ ಜಾಯ್ನ್ ಆಗ್ತಾಯಿದ್ನಲ್ವ, ಅಲ್ಲಿ ಲೈವಲ್ಲಿ ಕೆಲವರನ್ನು ಕೇಳಿದೆ ನಾನು, ಈ ರೀತಿ ಬೇರೆಯವರ ಒಂದು ಶಾರ್ಟ್ಸ್ ವೀಡಿಯೋಸನ್ನು ನಮ್ಮ ಚಾನಲಲ್ಲಿ ಹಾಕ್ಬೋದಾ? ಖಂಡಿತ ಹಾಕ್ಬೋದು ಅಂಥೇಳಿ ಒಂದು ಮೂರು ನಾಲ್ಕು ಜನ ಯೂಟ್ಯೂಬರ್ಗಳು ಹೇಳಿದ್ರು. ಅದರಲ್ಲಿ ನನಗೆ ಸ್ಟಾರ್ಟಿಂಗಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಹೊಸದ್ರಲ್ಲಿ ಒಬ್ಬರು ಇವರು ಸರಿಯಾದ ಮಾಹಿತಿ ಕೊಡೋರು ಇರ್ತಾರೆ, ಹಾಗೆ ನಮ್ಮನ್ನು ತಪ್ಪು ಮಾಹಿತಿ ಕೊಟ್ಟು ಮಿಸ್ಗೈಡ್ ಮಾಡುವಂಥವ್ರು ಇರ್ತಾರೆ. ಅದರಿಂದ ನನಗೆ ನನಗೆ ಯಾವ ರೀತಿ ಮಿಸ್ಗೈಡ್ ಆಯಿತು ಅದೇ ರೀತಿ ನಿಮಗೂ ಕೂಡ ಆಗ್ಬೋದು. ಆ ರೀತಿ ಮಿಸ್ಗೈಡ್ ಆಗಬಾರ್ದು ಅಂತೇಳಿ ನಾನು ಈ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ, ಯಾವುದೇ ರೀತಿಯ ರೀಯೂಸ್ಡ್ ಕಂಟೆಂಟು ಬೇರೆಯವರ ವಿಡಿಯೋಗಳನ್ನು ನಾವು ಶೇರ್ ಮಾಡುವಂಗೆ ಇಲ್ಲ. ಆ ಥರ ಮಾಡಿದ್ರೂ ಕೂಡ ಅದರಲ್ಲಿ ನಮ್ಮ ಒಂದು ಕಂಟೆಂಟನ್ನು ಸೇರಿಸ್ಬೇಕಾಗುತ್ತೆ. ಒಂದು ಏನಂದರೆ, ಆ ವಿಡಿಯೋ ನಾವು ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಆ ವಿಡಿಯೋಗೆ ತಕ್ಕಂತೆ ನಮ್ಮ ಒಂದು ಇನ್ನೊಂದು ಸ್ಕ್ರೀನಲ್ಲಿ ನಮ್ಮ ವಿಡಿಯೋ ಬರೋದಾಗಿರ್ಬೋದು, ಅಥವಾ ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡೋದಾಗಿರ್ಬೋದು. ಆ ರೀತಿಯ ನಮ್ಮ ಕಂಟೆಂಟು ಅದರಲ್ಲಿ ಸೇರಿದರೆ ಮಾತ್ರನೇ ಆವಾಗ ಸಮಸ್ಯೆ ಆಗಲ್ಲ. ಡೈರೆಕ್ಟಾಗಿ ನಾವು ತೆಗೆದು ಡೈರೆಕ್ಟಾಗಿ ನಮ್ಮ ಚಾನಲಲ್ಲಿ ಬೇರೆಯವ್ರ ವಿಡಿಯೋಗಳನ್ನು ಹಾಕೋದ್ರಿಂದ ಅದು ರೀಯೂಸ್ಡ್ ಕಂಟೆಂಟ್ ಅಂತೇಳಿ ನಮಗೆ ಮಾನಿಟೈಸಿಗೆ ಅಪ್ಲೈ ಮಾಡೋ ಟೈಮಲ್ಲಿ ಅದು ರಿಜೆಕ್ಟ್ ಆಗುತ್ತೆ. ರೀಯೂಸ್ಡ್ ಕಂಟೆಂಟ್ ಅಂತೇಳಿ ಕಾರಣ ಕೊಟ್ಟು ರಿಜೆಕ್ಟ್ ಮಾಡ್ತಾರೆ. ನಾನು ಅವರು ಹೇಳಿದಂಥ ತಪ್ಪು ಮಾಹಿತಿಯನ್ನು ತಗೊಂಡು ನನ್ನ ಚಾನಲಲ್ಲಿ ಕೆಲವೊಂದು ಶಾರ್ಟ್ಸ್ ವಿಡಿಯೋಗಳನ್ನು, ಬೇರೆಯವರ ವಿಡಿಯೋಗಳನ್ನು ತೆಗೆದು ಹಾಕಿದ್ದಕ್ಕೆ ಇವತ್ತು ನನಗೆ ಒಂದು ತಿಂಗಳು ಮಾನಿಟೈಸನ್ಗೆ ಅಪ್ಲೈ ಮಾಡಿದ್ಮೇಲೆ ಅದು ರಿಜೆಕ್ಟ್ ಆಗಿ ಮುಂದಕ್ಕೆ ಹೋಯಿತು. ಆ ಒಂದು ತಪ್ಪು ಮಾಡಿರಲಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನನಗೆ ಮೋನೋ ಆಗಿ ಒನ್ ಮಂತ್ ಆಗ್ತಿತ್ತು. ಡಿಸೆಂಬರ್ ಲಾಸ್ಟ್ ಡಿಸೆಂಬರು ತರ್ಟಿ ಫಸ್ಟಿಗೆ ನನಗೆ ಮಾನಿಟೈಸೇಷನ್ ಅಪ್ಲೈ ಮಾಡೋದಕ್ಕೆ ಅಪ್ಲೈ ಅಂತ ಬಂದಿತ್ತು.
ಡಿಸೆಂಬರ್ ತರ್ಟಿ ಫಸ್ಟು ನಾನು ಅಪ್ಲೈ ಮಾಡಿದೆ, ಜಾನ್ವರಿ ಫಸ್ಟಿಗೆ ನನಗೆ ರಿಜೆಕ್ಟ್ ಅಂತ ಬಂತು. ನಾನು ಈ ಒಂದು ತಪ್ಪು ಮಾಡಿರಲಿಲ್ಲ ಅಂದಿದ್ರೆ ಹೊಸ ವರ್ಷದಲ್ಲಿ ಹೊಸ ವರ್ಷದ ದಿವಸನೇ ನನಗೆ ಮಾನಿಟೈಸೇಷನ್ ಆನ್ ಆಗ್ತಾಯಿತ್ತು. ಆ ಒಂದು ಒಳ್ಳೆಯ ಖುಷಿಯಾದ ದಿನ, ಅಂದರೆ ಹೊಸ ವರ್ಷದ ದಿನ ನನಗೆ ಸಿಗಬಹುದಾದ ಆಗಿದ್ದಂಥ ಒಂದು ಖುಷಿ ನಾನು ಒಂದು ತಪ್ಪು ಮಾಡಿ ಕಳ್ಕೊಂಡಿದ್ದೀನಿ. ಹಾಗಾಗಿ ನೀವು ಯಾರಾದರೂ ಇಂಥದ್ದೆಲ್ಲ ಬೇರೆಯವರ ವೀಡಿಯೋಸನ್ನು ಕಾಪಿ ಮಾಡಿ ನಿಮ್ಮ ಶಾರ್ಟ್ಸ್ ವೀಡಿಯೋಸೆಲ್ಲ ಹಾಕ್ತಾಯಿದ್ರೆ ಇವತ್ತೇ ನಿಲ್ಲಿಸಿ. ಹಾಗೆ ಆ ಥರ ಏನಾದ್ರು ಹಾಕಿದರೆ ನೀವು ಇನ್ನೂ ಮೋನೋಗೆ ಅಪ್ಲೈ ಮಾಡಿಲ್ಲ, ಇನ್ನೂ ಸ್ವಲ್ಪ ದೂರ ಇದ್ದೀರಾ ಮೋನೋಗೆ ಅಪ್ಲೈ ಮಾಡೋಕ್ಕೆ ಅಂತಂದವರು ದಯವಿಟ್ಟು ಫಸ್ಟಿಗೆ ಆ ರೀಯೂಸ್ಡ್ ಕಂಟೆಂಟ್ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿ ನಿಮ್ಮ ಕಂಟೆಂಟ್ಗಳನ್ನು ಹಾಕ್ತಾ ಹೋಗಿ. ಆವಾಗ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ, ನಾವು ರೀಯೂಸ್ಡ್ ಕಂಟೆಂಟ್ ಹಾಕಿದ ಮೇಲೆ ಅದು ತಪ್ಪು ಅಂತ ಗೊತ್ತಾದ ಮೇಲೆ ನಾವು ಅದನ್ನೆಲ್ಲ ಡಿಲೀಟ್ ಮಾಡ್ತೀವಲ್ವ, ಡಿಲೀಟ್ ಮಾಡೋದ್ರಿಂದ ಕೂಡ ನಮ್ಮ ವ್ಯೂಸ್ ಕಡಿಮೆ ಆಗುತ್ತೆ, ಹಾಗೆ ನಮ್ಮ ಚಾನಲ್ ಗ್ರೋತ್ ಕಡಿಮೆ ಆಗುತ್ತೆ, ನಮ್ಮ ವಾಚ್ ಅವರ್ ಕೂಡ ಕಡಿಮೆ ಆಗುತ್ತೆ. ಈ ರೀತಿ ಬೇರೆಯವರ ವೀಡಿಯೋಗಳನ್ನು ಹಾಕೋದ್ರಿಂದ ಏನಪ್ಪ ಅಂತಂದರೆ ಸಬ್ಬು ಬರ್ಬೋದು, ಅಂದರೆ ತುಂಬ ವೈರಲ್ ಆಗ್ಬೋದು ವಿಡಿಯೋ. ಆದರೆ ಈ ರೀತಿಯ ಒಂದು ರೀಯೂಸ್ಡ್ ಕಂಟೆಂಟ್ ಅಂತೇಳಿ ನಮ್ಮ ಚಾನೆಲು ಮಾನಿಟೈಸೇಷನ್ಗೆ ಎಲಿಜಿಬಲ್ ಆಗೋದಿಲ್ಲ. ಹಾಗಾಗಿ ಈ ತಪ್ಪುಗಳನ್ನು ಯಾರಾದರೂ ಮಾಡ್ತಾಯಿದ್ರೆ ದಯವಿಟ್ಟು ಇವತ್ತೇ ನಿಲ್ಲಿಸಿ, ಅಂಥ ವೀಡಿಯೋಗಳನ್ನೆಲ್ಲ ಡಿಲೀಟ್ ಮಾಡಿ ನಿಮ್ಮ ಓನ್ ಕಂಟೆಂಟ್ಗಳನ್ನು ಹಾಕಿ. ನಿಧಾನ ಆದರೂ ಪರವಾಗಿಲ್ಲ, ನಿಮ್ಮ ಚಾನೆಲು ಖಂಡಿತ ಒಂದು ಒಳ್ಳೆಯ ಮಟ್ಟಕ್ಕೆ ಬೆಳೆಯುತ್ತೆ. ನಾನು ಮಾಡಿದ ಒಂದು ತಪ್ಪಿನಿಂದ ಇವತ್ತು ನನಗೆ ಒಂದು ತಿಂಗಳು ಮಾನಿಟೈಸೇಷನ್ ಮುಂದಕ್ಕೆ ಹೋಯಿತು. ಅದರಿಂದ ತಿಳ್ಕೊಂಡು ಇವಾಗ ಒಂದು ಒಬ್ಬರು ಸರಿಯಾದಂಥ ಮಾಹಿತಿ ಕೊಟ್ಟಂಥವ್ರನ್ನೂ ತಗೊಂಡಿರ್ತೀವಿ, ತಪ್ಪು ಮಾಹಿತಿ ಕೊಟ್ಟಂಥದ್ದನ್ನು ತಗೊಂಡಿರ್ತೀವಿ. ಆದರೆ ನಾವು ಅನುಸರಿಸ್ಬೇಕಾಗಿರೋದು ಒಳ್ಳೆ ಮಾಹಿತಿ ಕೊಟ್ಟಂಥದ್ದನ್ನು. ಆದರೆ ಮಿಸ್ಗೈಡ್ ಮಾಡೋಕ್ಕೆ ಅದರಲ್ಲೂ ಇದ್ದೇ ಇರ್ತಾರೆ ಜನ ಅಲ್ವಾ. ಹಾಗಾಗಿ ಈ ವಿಚಾರನ ನನಗೆ ಗೊತ್ತಿಲ್ಲದೆ ಮಾಡಿರುವಂಥ ತಪ್ಪನ್ನು ನೀವು ಕೂಡ ಯಾರಾದರೂ ಮಾಡ್ತಾ ಇದ್ದರೆ ಇವತ್ತಿಗೆ ಸ್ಟಾಪ್ ಮಾಡಿ ನಿಮ್ಮ ಚಾನಲನ್ನು ಉಳಿಸ್ಕೊಳ್ಳಿ. ಯಾಕೆಂದರೆ ಬೇರೆಯವ್ರ ವಿಡಿಯೋ ನಾವು ಕಂಟೆಂಟನ್ನು ತೆಗೆದು ಹಾಕಿರ್ತೀವಲ್ವ, ಅವ್ರೇನಾದ್ರು ಕಾಪಿ ಸ್ಟ್ರೈಕ್ ಕೊಟ್ಟರೆ ನಮ್ಮ ಚಾನಲೇ ಡಿಲೀಟ್ ಆಗಿಬಿಡುತ್ತೆ. ಅದರಿಂದ ಅಂಥದ್ದು ಯಾರಾದರೂ ಮಾಡಿದರೆ ಇವತ್ತಿಗೆ ಅಲ್ಲಿಗೆ ಸ್ಟಾಪ್ ಮಾಡಿ ನಿಮ್ಮ ಓನ್ ಕಂಟೆಂಟ್ಗಳನ್ನು ಹಾಕಿ ನಿಮ್ಮ ಚಾನಲನ್ನು ಉಳಿಸ್ಕೊಳ್ಳಿ. ಹಾಗೆ ಆ ರೀತಿಯ ರೀಯೂಸ್ಡ್ ಕಂಟೆಂಟ್ಗಳನ್ನು ಹಾಕ್ತಾಯಿದ್ರೆ ಇಲ್ಲಿಗೆ ಇವತ್ತಿಗೆ ಸ್ಟಾಪ್ ಮಾಡಿ ನಿಮ್ಮ ಕಂಟೆಂಟ್ಗಳನ್ನು ಹಾಕಿ, ಹಾಕಿರುವಂಥ ರೀಯೂಸ್ಡ್ ಕಂಟೆಂಟನ್ನೆಲ್ಲ ಫಸ್ಟಿಗೆ ಡಿಲೀಟ್ ಮಾಡಿ ನಿಮ್ಮ ಓನ್ ಕಂಟೆಂಟ್ಗಳನ್ನು ಹಾಕ್ತಾ ಹೋಗಿ. ಮಾನಿಟೈಸೇಷನ್ ಖಂಡಿತ ಆನ್ ಆಗುತ್ತೆ. ಈ ಒಂದು ವಿಚಾರ ತಿಳಿಸ್ಬೇಕು, ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು. ನನಗೆ ನಾನು ಮಾಡಿದಂಥ ಒಂದು ತಪ್ಪಿನಿಂದ ಆಗಿರುವಂಥ ಸಮಸ್ಯೆ ನನ್ನ ಚಾನೆಲ್ಗೆ ಏನಾಯಿತು ಅಂತೇಳಿ ತಿಳಿಸ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಒಂಚೂರಾದರೂ ನಿಮಗೆ ಇಷ್ಟ ಆಗಿತ್ತು ಅಂದರೆ, ಯೂಸ್ಫುಲ್ ಆಗಿತ್ತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.